Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಬುಧವಾರ ಅಕ್ಟೋಬರ್ ಎಂಟನೇ ತಾರೀಕು ನಮಗೆ ತುಂಬ ವಿಶೇಷವಾದ ಒಂದು ಗಣಪತಿಯನ್ನು ಪೂಜಿಸುವಂಥ ದಿನ ಹಾಗೂ ಈ ದಿನವೇ ನಮಗೆ ಮೈತ್ರೇಯಿ ಮುಹೂರ್ತ ಕೂಡ ಬಂದಿದೆ. ತುಂಬ ವಿಶೇಷವಾಗಿರುತ್ತೆ. ಯಾರಿಗೆ ಆ ಕಷ್ಟಗಳು ಜಾಸ್ತಿ ಇರುತ್ತೆ, ಕೆಲಸಗಳಲ್ಲಿ ವಿಘ್ನ ಬರ್ತಾನೆ ಇರುತ್ತೆ, ಅಂತಹವರು ತಪ್ಪದೆ ಸ್ವಾಮಿಗೆ ಅಂದರೆ ಗಣಪತಿ ಸ್ವಾಮಿಗೆ ನೀವು ಮುಖ್ಯವಾಗಿ ಈ ಗರಿಕೆಯನ್ನು ಇಟ್ಟು ಕೇಳ್ಕೊಳ್ಳಿ. ತುಂಬ ಜನಕ್ಕೆ ಗಣಪತಿ ಪೂಜೆ ಮಾಡೋದು ಇಷ್ಟ ಇರುತ್ತೆ. ಯಾಕಂದರೆ ವಿದ್ಯಾರ್ಥಿಗಳಿಂದ ಹಿಡಿದು ಚಿಕ್ಕ ಮಕ್ಕಳಿಂದ ಹಿಡಿದು ನಾವು ಎಲ್ಲರೂ ಕೂಡ ಯಾವುದೇ ಕೆಲಸದಲ್ಲೂ ವಿದ್ಯಾಭ್ಯಾಸ, ಆರೋಗ್ಯ ಪ್ರತಿಯೊಂದರಲ್ಲೂ ಕೂಡ ನಮಗೆ ಹೋಗುವಂಥ ಬರುವಂಥ ಕೆಲಸಗಳು ಅದು ನಿರ್ವಿಘ್ನವಾಗಿ ನೆರವೇರಬೇಕು ಅಂತಂದ್ಬಿಟ್ಟು ಸ್ವಾಮಿಯನ್ನು ಕೇಳುವಂಥ ದಿನ ಈ ದಿನ. ತಪ್ಪದೆ ಮನೆಯಲ್ಲಿ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ನಾವು ಎಷ್ಟೋ ವರ್ಷಗಳಿಂದ ಅಂದ್ಕೊಳ್ತಾ ಇರ್ತೀವಿ, ಆ ಕೆಲಸ ಇವತ್ತು ನಾಳೆ ಇವತ್ತು ನಾಳೆ ಅಂತಂದ್ಬಿಟ್ಟು ತುಂಬಾ ಸತಾಯಿಸ್ತಾ ಇರುತ್ತೆ. ಅದು ಯಾವುದೇ ಕೆಲಸ ಇರಬಹುದು, ಬೇಸತ್ತೋಗ್ಬಿಟ್ಟಿರ್ತೀವಿ, ಈ ಕೆಲಸ ಆಗಲ್ಲ, ನಮ್ಗೆ ಬರಲ್ಲ ಅಂತಂದ್ಬಿಟ್ಟು. ಯಾವುದೋ ಒಂದು ದುಡ್ಡು ಬರೋದು ಇರುತ್ತೆ, ಬರಬೇಕು ಅಂತ. ಅದು ಬಂದರೆ ನಾವು ಎಲ್ಲ ರೀತಿಯ ಸಾಲಗಳನ್ನು ತೀರಿಸಿ ನೆಮ್ಮದಿಯಾಗಿ ಇರಬಹುದು. ತುಂಬ ಜನರ ಹತ್ರ ಕಮಿಟ್ ಆಗಿಬಿಟ್ಟಿದ್ದೀವಿ, ಕೊಡಬೇಕು ಅವ್ರಿಗೆ, ಅವರು ಕೇಳ್ತಾನೆ ಇರ್ತಾರೆ ಅಂತಂದ್ಬಿಟ್ಟು ನಾವು ಅಂದ್ಕೊಳ್ತೀವಿ ನೋಡಿ. ಅಂತಹವರು ಮುಖ್ಯವಾಗಿ ಸ್ನೇಹಿತರೆ ಗಣಪತಿ ದೇವಸ್ಥಾನಗಳಿಗೆ ಹೆಸರು ಕಾಳು, ಬೆಲ್ಲ, ಅಕ್ಕಿ ಇದು ನಿಮಗೆ ಸಾಧ್ಯ ಆದರೆ ಕೊಡಿ ದೇವಸ್ಥಾನಕ್ಕೆ. ಅಥವಾ ಕೊಡೋದಕ್ಕೆ ದೇವಸ್ಥಾನಕ್ಕೆ ಆಗಲಿಲ್ಲ ಅಂತ ಹೇಳಿದ್ರು ಇದು ಪೂರ್ತಿಯಾಗಿ ಯಾರಿಗೆ ಈ ಸಹಾಯ ಬೇಕಾಗಿರುತ್ತೆ ನೋಡಿ ಅಂತಹವರಿಗೆ ನೀವು ಇದನ್ನು ದಾನದ ರೂಪದಲ್ಲಿ ಕೊಟ್ಟಾಗ ಈ ಕೆಲಸಗಳೆಲ್ಲವೂ ಕೂಡ ನಮಗೆ ನಿರ್ವಿಘ್ನವಾಗಿ ನೆರವೇರುತ್ತೆ. ಮನೆಯಲ್ಲಿರುವಂಥ ಮಕ್ಕಳು, ಮುಖ್ಯವಾಗಿ ಓದ್ತಾ ಇರುವಂಥ ಮಕ್ಕಳು, ಯಾವುದೇ ಒಂದು ಇದರಲ್ಲಿ ಓದ್ತಾ ಇರಲಿ, ಕೆಲಸಕ್ಕೋಗಲಿ, ಅಂತಹ ಮಕ್ಕಳ ಕೈಯಲ್ಲಿ ಪ್ರತಿ ಬುಧವಾರದ ದಿನಗಳಲ್ಲಿ ನೀವು ಗರಿಕೆಯನ್ನು ಅವ್ರ ಕೈಯಲ್ಲೇ ಕೊಟ್ಟು ಗಣಪತಿ ಸ್ವಾಮಿಗೆ ಕೊಬ್ಬರಿ ಎಣ್ಣೆಯಿಂದ ದೀಪ ಹಚ್ಚಿಸಿ. ತುಂಬ ಒಳ್ಳೆಯದು ಸ್ನೇಹಿತರೆ. ಅವ್ರಿಗೆ ಒಳ್ಳೆ ವಿದ್ಯಾ, ಬುದ್ಧಿ, ಆರೋಗ್ಯ ಎಲ್ಲವನ್ನು ಕೊಟ್ಟು ಸ್ವಾಮಿ ಕಾಪಾಡ್ತಾನೆ. ಕೊಬ್ಬರಿ ಎಣ್ಣೆಯ ದೀಪಾರಾಧನೆ ಅನ್ನೋದು ತುಂಬ ಇಷ್ಟ ಸ್ವಾಮಿಗೆ ಹಾಗೂ ನಮಗೆ ಸಕಲ ಕೋರಿಕೆಗಳು ಕೂಡ ನೆರವೇರುತ್ತೆ. ಮನೆಯಲ್ಲಿ ಏನೇ ಒಂದು ದರಿದ್ರ ತಾಂಡವವಾಡ್ತಾ ಇದ್ರೂ ಕೂಡ ಅದನ್ನು ದೂರ ಮಾಡುತ್ತೆ ಈ ದೀಪಾರಾಧನೆ. ಅಷ್ಟೊಂದು ಶಕ್ತಿ ಅನ್ನೋದು ಇದೆ ಈ ಒಂದು ಪರಿಹಾರ. ಇನ್ನು ಮುಖ್ಯವಾಗಿ ಹೇಳಬೇಕು ಅಂದರೆ ಹಳ್ಳಿಗಳಲ್ಲಿ ಎಲ್ಲ ಬೇಕಾದರೂ ನಮಗೆ ಎಕ್ಕದ ಹೂಗಳು ಸಿಗುತ್ತೆ. ಬಿಳಿ ಎಕ್ಕದ ಹೂಗಳನ್ನು ಸ್ವಾಮಿಗೆ ಮಾಲೆ ಮಾಡಿ ನೀವು ನಿಮ್ಮ ಮನೆಯಲ್ಲಾಗಿರಬಹುದು, ದೇವಸ್ಥಾನಕ್ಕಾಗಿರಬಹುದು, ಕೊಡ್ತಾ ಬಂದಾಗ ಕಷ್ಟಗಳು ಬೇಗ ಸ ಆ ಸಮಸ್ಯೆ ಏನಿರುತ್ತೆ, ಆ ಗೊಂದಲ ಏನು ಇರುತ್ತೆ ನೋಡಿ, ಅದೆಲ್ಲವೂ ಕೂಡ ಕ್ಲಿಯರ್ ಆಗಿಬಿಡುತ್ತೆ. ಇನ್ನು ಮುಖ್ಯವಾಗಿ ಮಾಡಿಕೊಳ್ಳುವಂಥ ಒಂದು ಪರಿಹಾರ, ಕೆಲವೊಬ್ಬರು ಈ ಸಮಸ್ಯೆಗಳು ನಮಗೆ ಹೀಗೇ ಇರುತ್ತಾ ಅನ್ನೋದು ಒಂದು ಡೌಟ್ ಇರುತ್ತೆ. ಯಾವತ್ತು ನಮಗೆ ಕಂಪ್ಲೀಟಾಗಿ ಮುಗಿದೋಗುತ್ತೆ ಅದು ಕೂಡ ಗೊತ್ತಾಗುತ್ತೆ ಸ್ನೇಹಿತರೆ. ಈ ಒಂದು ಪರಿಹಾರದಿಂದ, ಸಣ್ಣ ಪರಿಹಾರ, ಇದರಲ್ಲಿ ನಂಬಿಕೆ ಬಹಳ ಮುಖ್ಯವಾಗಿರುತ್ತೆ. ನೀವು ಪೂಜೆ ಮಾಡಲಿ ಬಿಡಲಿ, ಕಲ್ಲುಪ್ಪಿನ ಪರಿಹಾರ ಇದರಲ್ಲಿ ನಮಗೆ ನಾವು ಏನು ಕೇಳ್ಕೊಳ್ತೀವಿ ನೋಡಿ, ಅದು ಕ್ಲೀನಾಗಿ ನೆರವೇರುತ್ತೋ ಇಲ್ವೋ ಅನ್ನೋದು ಗೊತ್ತಾಗ್ಬಿಡುತ್ತೆ. ಒಂದು ಗಾಜಿನ ಲೋಟವನ್ನು ತಗೊಳ್ಳಿ, ಶುದ್ಧವಾಗಿರುವಂಥ ನೀರನ್ನು ಅದರಲ್ಲಿ ಹಾಕಬೇಕು. ಒಂದು ಮುಕ್ಕಾಲಷ್ಟು ಹಾಕಿ ಸ್ನೇಹಿತರೆ. ಇದನ್ನು ಹಾಕ್ಬಿಟ್ಟು ಕಲ್ಲುಪ್ಪನ್ನು ನೀವು ಅದ್ರ ಒಳಗಡೆ ಹಾಕಬೇಕಾಗುತ್ತೆ. ಕೇಳಿಕೊಂಡು ಆ ಲೋಟವನ್ನು ನೀವು ನಂಬಿಕೆಯಿಂದ ನಿಮ್ಮ ಕೈಯಲ್ಲಿ ಇಟ್ಕೊಂಡು, ನಮ್ಮ ಸಮಸ್ಯೆಗಳು ಯಾವ ರೀತಿ ಇರುತ್ತೆ, ಒಬ್ಬೊಬ್ಬರಿಗೆ ಒಂದೊಂದು ರೀತಿ, ಒಬ್ಬೊಬ್ಬರಿಗೆ ಹಣಕಾಸಿನ ಸಮಸ್ಯೆ ಇರುತ್ತೆ, ಒಬ್ಬೊಬ್ಬರಿಗೆ ಪರ್ಸ್ನಲ್ ಪ್ರಾಬ್ಲಮ್ಸು, ಇನ್ನು ಕೆಲವೊಬ್ಬರಿಗೆ ಕೆಲಸಗಳ ಮೇಲೆ ಆ ಒತ್ತಡ ಅನ್ನೋದು ಇರುತ್ತೆ. ಈ ಥರ ನಿಮ್ದು ಯಾವುದೇ ಇರಬಹುದು, ಅದು ತುಂಬ ಕಾಡ್ತಾ ಇದೆ, ಅದರಿಂದ ನಾವು ಕ್ಲೀನಾಗಿ ಹೊರಗಡೆ ಬಂದುಬಿಡಬೇಕು ಅಂತ ಬಯಸ್ತಾ ಇರ್ತಾರಲ್ವ, ಅವರು ಆ ಒಂದು ಸಮಸ್ಯೆ ಅಥವಾ ನಿಮ್ಮ ಕೋರಿಕೆ ಕೇಳಿಕೊಂಡಿದ್ದೇ ಕಲ್ಲುಪ್ಪನ್ನು ಅದರಲ್ಲಿ ಹಾಕ್ಬಿಟ್ಟು ನೀವು ದೇವ್ರ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಇಟ್ಟುಬಿಡಿ. ಅಥವಾ ದೇವ್ರ ಮನೆಯಲ್ಲಿ ನಾವು ಮಾಡೋದಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಆರಾಮಾಗಿ ಎಲ್ಲಾದರೂ ನೀವು ಅದನ್ನು ಮತ್ತೆ ಟಚ್ ಮಾಡದೇ ಇರುವ ರೀತಿ ನೋಡಿಬಿಟ್ಟು ತಗೊಂಡೋಗಿ ಇಡಿ. ಈ ಥರ ಇಟ್ಟಾಗ ನೋಡಿ, ನಮ್ಮ ಸಮಸ್ಯೆಗಳು ಬಗೆಹರಿಯುವ ದಾರಿಯಲ್ಲಿ ಇದೆ ಅನ್ನೋದು ಸೂಚನೆ ಕೂಡ ಕೊಡುತ್ತೆ. ಬೇಗ ಏನಾದರೂ ಕರ್ಗೋಗ್ಬಿಡ್ತು ಅಂತ ಹೇಳಿದ್ರೆ ಆ ಸಮಸ್ಯೆ ನಮಗೆ ಬೇಗ ಬಗೆಹರಿತಾ ಇದೆ. ಅಕಸ್ಮಾತು ಅರ್ಧಂಬರ್ಧ ಕರ್ಗೋಗಿದೆ ಅಂತ ಹೇಳಿದ್ರೆ ನಮಗೆ ಸ್ವಲ್ಪ ಡಿಲೇ ಆಗಬಹುದು, ಲೇಟ್ ಆಗಬಹುದು ಅಂತ ನೀವು ಅರ್ಥ ಮಾಡ್ಕೊಳ್ಬೇಕು. ಏನು ಕರಗಲೇ ಇಲ್ಲ ಅಂತ ಹೇಳಿದ್ರೆ ನಮಗೆ ಸಮಸ್ಯೆ ಹೋಗೋದೇ ಇಲ್ಲ ಅನ್ನುವಂಥ ಭಯ ಮಾತ್ರ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಕೆಲವೊಂದು ಕಾರಣಗಳಿಂದ ಕೂಡ ಕಲ್ಲುಪ್ಪು ಅನ್ನೋದು ಕರಗಿರೋದಿಲ್ಲ. ಆಗ ನಮ್ಮ ಸಮಸ್ಯೆ ಬಗೆಹರಿದಿಲ್ಲ ಅನ್ನುವ ಒಂದು ಚಿಂತೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅದಕ್ಕೂ ಕೂಡ ಏನೋ ಒಂದು ಅಡೆತಡೆ ಅನ್ನೋದು ಇರುತ್ತೆ. ಅದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡು ಮಾಡ್ಕೊಳ್ಬಹುದು. ಇದನ್ನು ಮಾಡಿದಾಗ ಏನಾಗುತ್ತೆ ಅಂದರೆ ನಮ್ಮ ಮನೆಯಲ್ಲಿರುವ ಆಲ್ಮೋಸ್ಟ್ ಕಷ್ಟಗಳನ್ನೆಲ್ಲನೂ ದೂರ ಮಾಡೋದಕ್ಕೆ ಕಲ್ಲುಪ್ಪು ಈ ನೀರು ಅನ್ನೋದು ಸಹಾಯ ಮಾಡುತ್ತೆ. ನಾವು ಸಂಕಲ್ಪ ಮಾಡ್ಕೊಂಡಿರ್ತೀವಿ, ಕೇಳ್ಕೊಂಡಿರ್ತೀವಲ್ವ, ಆ ಕಷ್ಟ ಅನ್ನೋದು ಬೇಗ ಮಾಯ ಆಗುತ್ತೆ ಸ್ನೇಹಿತರೆ. ಮಾರನೇ ದಿನ ಅದನ್ನು ತಗೊಂಡೋಗಿ ನೀವು ಚೆಲ್ಲಿಬಿಡಿ, ಸಾಕು ಅಷ್ಟೇ. ತೊಳೆದು ಕ್ಲೀನಾಗಿ ಲೋಟ ಪಕ್ಕಕ್ಕಿಟ್ಬಿಡಿ. ಮತ್ತೊಂದು ಪರಿಹಾರ ಬಂದು, ಬುಧವಾರದ ದಿನ ಯಾರು ಈ ಪರಿಹಾರವನ್ನು ಮಾಡ್ಕೊಳ್ತಾರೆ, ಕರಿಬೇವಿನ ಸೊಪ್ಪು ಒಂದು ಐದಾರು ಎಲೆಗಳು ಅಥವಾ ಒಂದು ರೆಕ್ಕೆ, ಎರಡು ರೆಕ್ಕೆ ಈ ಥರ ನಿಮ್ಮ ಮನೆ ಹತ್ರ ಇರಬಹುದು ಗಿಡ, ಅಥವಾ ನೀವು ತಗೊಂಡು ಬಂದು ಕೂಡ ಇಟ್ಕೊಂಡಿರಬಹುದು, ಬಿಡಿಸಿ ಕೂಡ ಒಂದು ಫ್ರಿಜ್ಜಲ್ಲಿ ಇಟ್ಕೊಂಡಿರುವಂಥವರು ಯಾವುದೇ ಇರಬಹುದು. ಎಲೆಗಳನ್ನು ತಗೊಳ್ಳಿ ಸಾಕು. ಸಂಜೆ ನಾವು ಆರು ಗಂಟೆಯ ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ತುಂಬ ಸೂಪರಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಈ ಪರಿಹಾರ ಅಂದರೆ ನಮಗೆ ತುಂಬಾ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಕೆಲವೊಬ್ಬರಿಗೆ ಬೆಳಗ್ಗೆ ನಾವು ಎದ್ದಾಗ ನಮಗೆ ಏನೋ ಒಂದು ಮೂಡ್ ಆಫ್ ಆಯಿತು ಅಂತ ಹೇಳಿದ್ರೆ ದಿನ ಪೂರ್ತಿ ಹಂಗೆ ಇದ್ದುಬಿಡ್ತಾರೆ. ಇನ್ನು ಕೆಲವೊಬ್ಬರು ತುಂಬ ಆ್ಯಕ್ಟಿವ್ ಆಗಿರ್ತಾರೆ. ಈ ಥರ ಆ ಸಮಸ್ಯೆ ಇರಬಹುದು, ಆ ಒಂದು ಮನೆಯಲ್ಲಿ ಏನೇ ಕಷ್ಟ ಇರಬಹುದು, ಅವುಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಲೇಟು ಅಥವಾ ನೀವು ಸಾಂಬ್ರಾಣಿ ಹಾಕುವಂಥ ಬಟ್ಲು ಯಾವುದಿದ್ರೂ ತಗೊಳ್ಳಿ, ಕರಿಬೇವು ಅದರಲ್ಲಿ ಹಾಕಿ ಹಾಕಿಬಿಟ್ಟು ಸ್ವಲ್ಪ ಅದರಲ್ಲಿ ಜೀರಿಗೆ ಹಾಕಬೇಕು. ಅದಕ್ಕೆ ನೀವು ಕರ್ಪೂರನೋ ಮತ್ತೊಂದು ತುಪ್ಪನೋ ಏನು ಎಣ್ಣೆನೋ ಅದು ಉರಿಯುವ ರೀತಿ ನೀವು ಮಾಡಬೇಕಷ್ಟೆ. ಅದನ್ನು ಮಾಡಿ ಅವಾಗ ಎಲ್ಲ ನಿಮ್ಮ ಮನೆಯಲ್ಲಿ ಹಾಲಲ್ಲಿ ಇಟ್ಬಿಟ್ಟು ಇದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಆ ಸ್ಪ್ರೆಡ್ ಆಗುತ್ತೆ, ಆ ಒಂದು ಸ ಹೊಗೆಯೆಲ್ಲ ಮನೆಯೆಲ್ಲ ಸ್ಪ್ರೆಡ್ ಆದಾಗ ನೆಗೆಟಿವನ್ನೆಲ್ಲ ಎಳ್ಕೊಳ್ಳುತ್ತೆ. ಕೆಟ್ಟ ಶಕ್ತಿ ಏನಿರುತ್ತೋ ಅದನ್ನೆಲ್ಲವೂ ಅದು ಉರಿಸಿ ಬಿಸಾಕುತ್ತೆ. ಇಷ್ಟು ಸಿಂಪಲ್ಲಾಗಿ ಮಾಡಿಕೊಂಡ್ರೆ ಸಾಕು. ಇನ್ನು ಮತ್ತೆ ಆ ಆ ಬೂದಿಯನ್ನು ಹೊರಗಡೆ ಡಸ್ಟ್ಬಿನ್ಗೆ ಹಾಕಿದ್ರೂ ನಡೆಯುತ್ತೆ. ಇಷ್ಟು ಸಿಂಪಲ್ಲಾಗಿ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗುತ್ತೆ.